ಬೆಳ್ಳುಳ್ಳಿಯ ದರ ಕುಸಿತವಾಗಿದೆ. ಇದರಿಂದಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಳ್ಳುಳ್ಳಿ ದರ ಕುಸಿತ, ರಸ್ತೆಗೆ ಚೆಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ರಸ್ತೆಗೆ ಚೆಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ದರ ಕುಸಿತವಾಗಿದೆ. ರೈತರು ತಂದಂತಹ ಬೆಳ್ಳುಳ್ಳಿ ಬೆಳೆ ಖರೀದಿಸಲು ವ್ಯಾಪಾರಸ್ಥರಿಲ್ಲ. ದಲ್ಲಾಳಿಗಳು ಸಹ ಬೆಳ್ಳುಳ್ಳಿ ಖರೀದಿಗೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇದರಿಂದಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಿಢೀರಂತ 4,000 ರೂಪಾಯಿ ಒಂದು ಏನು ಅದಕ್ಕೆ ಇಳಿದಿದ್ದರಿಂದ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಮೊದಲು 6,000 ಇತ್ತು, ಆದ್ರೆ ಬೆಳ್ಳುಳ್ಳಿಯ ಬೆಲೆ 4,000ಕ್ಕೆ ಇಳಿದಿದೆ. ಇದರಿಂದಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರುದ್ರಗೌಡ ಪಾಟೀಲ್ ಸ್ಥಳಕ್ಕೆ ಧಾವಿಸಿ ಬೆಳ್ಳುಳ್ಳಿ ಖರೀದಿಗೆ ಸೂಚನೆಯನ್ನ ನೀಡಿದ್ದಾರೆ. ಕೆಲ ಹೊತ್ತು ರೈತರು ಹಾಗೂ ದಲ್ಲಾಳಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಗದ್ದಲ ತಿಳಿಯಾಗ್ತಾ ಇದ್ದಂಗೆ ಹರಾಜು ಪ್ರಕ್ರಿಯೆ ಪುನಃ ಪ್ರಾರಂಭಗೊಳ್ಳಿದೆ. ಬೆಳ್ಳುಳ್ಳಿ ದರ ಕುಸಿತ, ರಸ್ತೆಗೆ ಚೆಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ರಸ್ತೆಗೆ ಚೆಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ದರ ಕುಸಿತವಾಗಿದೆ. ರೈತರು ತಂದಂತಹ ಬೆಳ್ಳುಳ್ಳಿ ಬೆಳೆ ಖರೀದಿಸಲು ಯಾವುದೇ ಒಂದು ವ್ಯಾಪಾರಸ್ಥರು ಇಲ್ಲ. ದಲ್ಲಾಳಿಗಳು ಸಹ ಬೆಳ್ಳುಳ್ಳಿಯನ್ನ ಖರೀದಿ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಕಳೆದ ವಾರ ಕ್ವಿಂಟಲ್ಗೆ 6,000 ರೂಪಾಯಿ ಇತ್ತು, ಆದ್ರೆ ಈ ಬಾರಿ 4,000 ರೂಪಾಯಿಗೆ ಇಳಿಕೆಯಾಗಿದೆ. ಇದರಿಂದಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಷಯ ತಿಳಿತಿದ್ದ ಹಾಗೆ ಎಪಿಎಂಸಿ ಕಾರ್ಯದರ್ಶಿ ರುದ್ರಗೌಡ ಪಾಟೀಲ್ ಸ್ಥಳಕ್ಕೆ ಧಾವಿಸಿ ಬೆಳ್ಳುಳ್ಳಿ ಖರೀದಿಗೆ ಸೂಚನೆಯನ್ನ ನೀಡಿದ್ದಾರೆ. ಕೆಲ ಹೊತ್ತು ರೈತರು ಹಾಗೂ ದಲ್ಲಾಳಿಗಳ ನಡುವೆ ಮಾತಿನ ಚಕಮಕಿ ಕೂಡ ಅಲ್ಲಿ ನಡೆದಿದೆ. ಗದ್ದಲ ತಿಳಿಯಾಗ್ತಾ ಇದ್ದಾಗೆ ಹರಾಜು ಪ್ರಕ್ರಿಯೆ ಮತ್ತೆ ಪ್ರಾರಂಭ ಆಗಿದೆ. ಇದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ನಡೆದಿರುವಂತಹ ಘಟನೆ. ಬೆಳ್ಳುಳ್ಳಿ ದರ ಕುಸಿತ ಹಿನ್ನೆಲೆಯಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತರು ತಂದಂತಹ ಬೆಳ್ಳುಳ್ಳಿಯನ್ನ ಖರೀದಿಸಲು ಯಾವುದೇ ಒಂದು ವ್ಯಾಪಾರಸ್ಥರಿಲ್ಲ. ಹಾಗೆ ದಲ್ಲಾಳಿಗಳು ಸಹ ಖರೀದಿಗೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಕಳೆದ ವಾರ ಕ್ವಿಂಟಲ್ಗೆ 6,000 ರೂಪಾಯಿ ಇತ್ತು, ಆದ್ರೆ ದಿಢೀರಂತ ಕುಸಿತ ಕಂಡಿದೆ, 4,000 ರೂಪಾಯಿಗೆ ಇಳಿಕೆಯಾಗಿದೆ. ಇದರಿಂದಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಈಗ ದೃಶ್ಯಗಳಲ್ಲಿ ನೀವೀಗ ಗಮನಿಸ್ತಾ ಇರ್ಬೋದು. ರೈತರು ತಂದಿದ್ದಂತಹ ಬೆಳ್ಳುಳ್ಳಿಯನ್ನ ಅವರು ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಿಢೀರ್ ಕುಸಿತವಾಗಿದೆ ಬೆಳ್ಳುಳ್ಳಿಯ ಒಂದು ಬೆಲೆಯಲ್ಲಿ. ಕಳೆದ ವಾರ 6,000 ರೂಪಾಯಿ ಇತ್ತು, ಆದ್ರೆ ಈ ಬಾರಿ 4,000ಕ್ಕೆ ಇಳಿಕೆಯಾದ್ದರಿಂದ ರೈತರು ತಂದಂತಹ ಬೆಳ್ಳುಳ್ಳಿಯನ್ನ ಅಲ್ಲಿ ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಖಂಡಿಸಿರಿ, ರೈತರ ರೇಟವನ್ನು ಖಂಡಿಸಿರಿ. ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ರೈತರ ಗೋಳಾಟವನ್ನು ಸಂಕಷ್ಟ ಸಾಲದಾರರೆ
ಏನಿಲ್ರಿ, ರೈತರು ನಾವೀಗ ಮಾರ್ಕೆಟ್ಗೆ ಮಾಲ್ ತಂದೇವ್ರಿ.
ತಾಲೂಕ.
ಮಾಲ್ ತಂದಂತ ಮಾಲ್ನ ಈಗ ಒಳಗೆ ರೈತರಿಗೆ ಅರ್ಧ ಇಳಿಸ್ಕೊಂಡ್ರ, ಅರ್ಧ ಇಳಿಸ್ಕೊಂಡಿಲ್ಲ. ಇನ್ನ ಅರ್ಧ ಮಾಲ್ ಒಳಗೆ ಇಳಿಸ್ಕೊರಿ. ನಮ್ಗ ಬೆಂಬಲ ಬೆಲೆ ಅಂತ ಒಂದು ಹೋದ ವರ್ಷ ಮಾಡಿ ಮೊನ್ನೆ ವಾರ 5,000ರಿಂದ ಹಿಡಿದು 7,000 ಮಟ್ಟ ಮಾಡ್ಯಾರ್ರಿ ಮಾಲ್. ನಾನು ಮಾಲ್ ತಂದಿದ್ದೆ. ಆ ಪ್ರಕಾರ 500 ಸಾವಿರ ಹೆಚ್ಚು ಕಮ್ಮಿ ಅಲ್ರಿ. ಇವತ್ತ ಇಲ್ಲಿ ಬಂದಂತ ಮಾಲ್ನ 1,500 ತಗೊಂಡ್ರ ರೈತನ ಪರಿಸ್ಥಿತಿ ಆಗೈತ್ರಿ ಇವತ್ತಿನ ಟೈಮ್ನಾಗ. ಅದಕ್ಕೆ ನಾವೇನ್ ಹೇಳತ್ತೀವ್ರಿ, ದಯಮಾಡಿ ನಮ್ಗೆ ಯಾರಿಗೆ ರೈತರಿಗೆ ಅನ್ಯಾಯ ಆಗದಂಗ ಹೋದ ವಾರ ಹೆಂಗ್ ಖರೀದಿ ಮಾಡ್ರಿ, 500 ಹೆಚ್ಚು ಕಮ್ಮಿ ಮಾಡ್ರಿ, ಬ್ಯಾಡ ನಂಗ್ಲ. ಯಾಕಂದ್ರ ನೀವು ರೈತರು ಬಂದಿಲ್ಲ, ವ್ಯಾಪಾರಸ್ಥರು ಬಂದಿಲ್ಲ ಅಂತೀರಿ, ನಮ್ದು ಇಲ್ಲ. ನೀವು ಏನಾರ ಮಾಡಿ ಒಟ್ಟು ಅವ್ರು ಕರೆಸ್ರಿ, ನಮ್ ಬಂದಂತ ಮಾಲ್ ಹೊಳ್ಳಿ ಕಳಿಸ್ದಂಗ ದಯಮಾಡಿ ನಮ್ಗೆ ರೈತರಿಗೆ ಈಗ ಹೆಸರು ಲಾಸ್ ಆಗಿ ಹೋಗೈತಿ, ನಮ್ದು ಏನಿಲ್ಲ. ನಿಮ್ಗೆ ಹೇಳ್ಬೇಕಂದ್ರೆ ಉಳಿದಿರೋದು ಇದ ಒಂದ ಇದ್ರಾಗ ಎರಡ್ ಮಾಲ್ ತಗೊಂಬಂದ ಮಾರ್ಕೊಂಡು ಉಪಜೀವನ ಅಲ್ರಿ. ಒಂದ್ ಬುಟ್ಟಿ ಹೆಚ್ಚಾಕ 100-150 ರೂಪಾಯಿ ಕೊಡ್ಬೇಕು ಪರಿಸ್ಥಿತಿ ಹಂಗಾಗೈತಿ. ಅದಕ್ಕೆ ದಯಮಾಡಿ ನಮ್ಗ ನಮ್ಮ ಈ ಬಂದಂತ ರೈತರು ಎಲ್ಲಾರು ಬಗೆಹರಿಸಿ ನಿಮ್ ಮುಖಾಂತರ ಕೇಳ್ಕೊಂಡ್ ಏನಂದ್ರ.